ಏನಿಲ್ಲ, ಇಲ್ಲೇ KR Puram ಹತ್ರ ಬಂದಿದ್ದೆ. ಇಲ್ಲೊಂದು ಏರಿಯಾ ಐತೆ ದೂರವಾಣಿ ನಗರ್ ಅಂತ. ಅಪ್ಪ, ಇಲ್ಲಿ ನಮ್ಮ ಕನ್ನಡದವ್ರು ಬಂದರೆ ನಮ್ಮ ಕನ್ನಡದವ್ರು ಹೇಳ್ಕೊಳ್ಳೋಕೆ ಒಂಥರ ಅಸಹ್ಯ ಆಗುತ್ತೆ ಗುರು. ನಾವು ಏನು ದೇವರು ಅಂತ ಪೂಜೆ ಮಾಡ್ತೀವಲ್ಲ ನಮ್ಮ ಹಸುನ, ಅದನ್ನ ಇಲ್ಲಿ ಕಟ್ ಮಾಡಲ್ಲಿ ರೋಡಲ್ಲಿ ಮಾರ್ತಾಯಿದ್ದಾರೆ. ಥೂ, ಬೇಜಾರಾಗೋಗುತ್ತಪ್ಪ. ಹಂಗೆ ಇರಿ ತೋರಿಸ್ತೀನಿ. ಹಸುದು ಕೊಂಬು ಎಲ್ಲ ಅಲ್ಲೇ ರೋಡಲ್ಲೇ ಇಟ್ಟವ್ರೆ ನೋಡಿ. ಅಲ್ಲಿ ರೈಟ್ ಸೈಡಲ್ಲಿ ಕಾಣಿಸ್ತಾ? ಅಯ್ಯೋ, ಇದ್ಯಾವುದು ಇನ್ನೂ ಒಂದೆರಡು ರೋಡ್ ಐತೆ, ತೋರಿಸ್ತೀನಿ ಬರ್ರಿ. ಬರೀ ಮುಸ್ಲಿಮ್ ಅವರೇ ಅವರೇ. ಇಲ್ಲಿ ನೋಡ್ರಿ ಲೆಫ್ಟಲ್ಲಿ ನೇತಾಕವ್ರೆ, ಈ ಕಡೆ ರೈಟಲ್ಲೂ ನೇತಾಕವ್ರೆ. ನೋಡ್ಕೊಳ್ರಪ್ಪ, ನಾವು ಏನು ದೇವರು ಅಂತ ಪೂಜೆ ಮಾಡ್ತೀವಲ್ವಾ, ಅದನ್ನು ಹೆಂಗೆ ರೋಡಲ್ಲಿ ಕತ್ತರಿಸಿ ಮಾರ್ತಾರೆ ನೋಡ್ಕೊಳ್ರಿ. ಅಲ್ಲಿ ನೋಡ್ರಿ ಶಾಪು. ಬೇಜಾರಾಗೋಗುತ್ತೆ. ಪ್ರೂಫ್ ಬೇಕು ಅಂದ್ರೆ ಅಲ್ಲಿ ಬಾಲ ಐತೆ, ನೋಡ್ಕೊಂಬಿಡ್ರಿ. ಅಪ್ಪ, ಇಲ್ಲಿಂದ ಓಡ್ಬಿಡೋಣ ಗುರು ಫಸ್ಟು. ಇದೆಲ್ಲೂ ಇಲ್ಲ, KR Puram bridge ಹತ್ತಿದೀವಲ್ವಾ, ಆ ಬ್ರಿಡ್ಜ್ ಹತ್ರ ಲೆಫ್ಟಲ್ಲಿ ಒಂದು ಏರಿಯಾ ಇದೆ ದೂರವಾಣಿ ನಗರ ಅಂತ, ಅಲ್ಲೇ ಸಿಕ್ಕಿರೋ ವೀಡಿಯೋ ಇದು. ಯಾರಾದರೂ ಇದ್ದರೆ ನೋಡ್ಕೊಂಬಿಟ್ರಪ್ಪ, KR Puram near by ಇರೋರು. ನನ್ನ ಕೈ.